ವೀಕ್ಷಕರೇ, ರಕ್ತ ಚಂದ್ರಗ್ರಹಣ ಅಂದ್ರೆ ಇದೇ ಭಾನುವಾರ ಹುಣ್ಣಿಮೆಯ ದಿನ ಏಳನೇ ತಾರೀಕು ಸಂಜೆ ಸಂಭವಿಸ್ತಕ್ಕಂತಹ ಚಂದ್ರಗ್ರಹಣ, ಅದು ರಕ್ತ ಚಂದ್ರಗ್ರಹಣ. ಈ ರಕ್ತ ಚಂದ್ರಗ್ರಹಣ ಯಾವಾಗ ಎಲ್ಲೆಲ್ಲಿ ಸಂಭವಿಸುವಂಥದ್ದು, ಇದರ ವಿಶೇಷತೆ ಏನು, ಜೊತೆಗೆ ಗರ್ಭಿಣಿ ಸ್ತ್ರೀಯರು ಅನುಸರಿಸಿರುವಂತಹ ಕ್ರಮಗಳು ಯಾವ್ಯಾವು ಮತ್ತು ನೀವು ಮಾಡ್ತಕ್ಕಂತಹ ಕೆಲವು ಪರಿಹಾರಗಳು, ಉಪಾಯಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇರತಕ್ಕಂಥದ್ದು. ಸೆಪ್ಟೆಂಬರ್ ಏಳನೇ ತಾರೀಕು ನೈಟು, ಸೆಪ್ಟೆಂಬರ್ ಎಂಟನೇ ತಾರೀಕು ಈ ಒಂದು ಚಂದ್ರಗ್ರಹಣ ಸಂಭವಿಸುವಂಥದ್ದು. ಮತ್ತೆ ಈ ವರ್ಷ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಖಗೋಳ ಒಂದು ಘಟನೆಯ ಬಗ್ಗೆ ಈ ವಿಡಿಯೋ ಆಗಿರ್ತಕ್ಕಂಥದ್ದು. ಇದು ಕೇವಲ ಒಂದು ಚಂದ್ರಗ್ರಹಣ ಅಲ್ಲ, ಇದು ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ, ಧಾರ್ಮಿಕವಾಗಿರ್ತಕ್ಕಂತಹ, ಬಹಳ ಮಹತ್ವವನ್ನು ಹೊಂದಿರತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಘಟನೆ ಅಂತ ಹೇಳ್ಬೋದು. ಈ ಗ್ರಹಣದ ವೈಶಿಷ್ಟ್ಯಗಳು ಏನು ಮತ್ತು ನಿಖರವಾದ ಸಮಯಗಳು ಯಾವುದು, ಗರ್ಭಿಣಿ ಸ್ತ್ರೀಯರು ಅನುಸರಿಸುವಂತ ಎಚ್ಚರಿಕೆಗಳು ಯಾವುದು, ಇದರ ಜೊತೆಗೆ ಆಚರಣೆಗಳ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾವು ತಿಳ್ಕೊತೀವಿ. ನೋಡಿ, ಈ ಚಂದ್ರಗ್ರಹಣದ ವಿಶೇಷತೆ ಆ ಏಳನೇ ತಾರೀಕು ಮತ್ತು ಎಂಟರ ಏಳು ಮತ್ತು ಎಂಟನೇ ಅಂದ್ರೆ ಭಾನುವಾರ ಮತ್ತು ಸೋಮವಾರದ ಮಧ್ಯಭಾಗದಲ್ಲಿ ನಡೆಯುವಂತಹ ಈ ಚಂದ್ರಗ್ರಹಣ ಅತ್ಯಂತ ವಿಶಿಷ್ಟವಾಗಿರುವಂಥದ್ದು. ಇದು ನಿರ್ಮಲ ಪೌರ್ಣಿಮೆಯ ದಿನದಂದು ನಡೀತಕ್ಕಂಥದ್ದು ಭಾರತದಾದ್ಯಂತ. ಇದು ಏಷ್ಯಾ, ಆಸ್ಟ್ರೇಲಿಯಾ, ಯುರೋಪ್, ಆಫ್ರಿಕಾ ಭಾಗಗಳಲ್ಲಿ ಬಹಳ ಸ್ಪಷ್ಟವಾಗಿ ಗೋಚರಿಸತಕ್ಕಂತಹ ಈ ಗ್ರಹಣ ಒಂದು ಸಮಯದಲ್ಲಿ ಚಂದ್ರನು ಸಾಮಾನ್ಯವಾಗಿ ಚಂದ್ರನಂತೆ ಕಾಣಲ್ಲ, ಬದಲಾಗಿ ರಕ್ತದ ಬಣ್ಣದಂತೆ ಕೆಂಪಾಗಿ ಮಿಂಚುವಂಥದ್ದು. ಇದನ್ನ ಬ್ಲಡ್ ಮೂನ್ ಎಂದು ಕರೆಯುವಂಥದ್ದು. ಇನ್ನು ಈ ರಕ್ತ ಚಂದ್ರ ಗ್ರಹಣ ಆ ಬಹಳಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು. ಸೂರ್ಯನ ಬೆಳಕು ಭೂಮಿಯ ವಾಯುಮಂಡಲದ ಮೂಲಕ ಹಾದು ಹೋಗುವಂಥದ್ರಿಂದ ಮತ್ತೆ ನೀಲಿ ಬಣ್ಣದ ಬೆಳಕು ಚದುರಿ ಹೋಗುವಂಥದ್ದು, ಆದರೆ ಕೆಂಪು ಬಣ್ಣದ ಬೆಳಕು ನೇರವಾಗಿ ಚಂದ್ರನನ್ನ ತಲುಪುವಂಥದ್ದು. ಇದು ಚಂದ್ರನ ಕೆಂಪು ಬಣ್ಣದಿಂದ ಹೊಳೆಯುವಂತೆ ಮಾಡ್ತಕ್ಕಂಥದ್ದು. ಈ ಚಂದ್ರ ರಕ್ತಚಂದ್ರ ಕೇವಲ ಸಾಮಾನ್ಯ ಜನರಿಗಷ್ಟೇ ಅಲ್ಲ, ಖಗೋಳ ಶಾಸ್ತ್ರಜ್ಞರಿಗೂ ಕೂಡ ಒಂದು ವಿಚಿತ್ರವಾದಂತಹ ಒಂದು ಅನುಭವವನ್ನು ನೀಡತಕ್ಕಂಥದ್ದು. ಇದು ಸುಮಾರು ಎಂಬತ್ತೆರಡು ನಿಮಿಷಗಳ ಕಾಲ ಆ ಪೂರ್ಣ ಕೆಂಪಿನಿಂದ ಕಾಣಿಸುವಂಥದ್ದು ಚಂದ್ರ. ಇದು ಕಳೆದ ಕೆಲವು ವರ್ಷಗಳಲ್ಲಿ ಅತ್ಯಂತ ದೀರ್ಘವಾದ ಚಂದ್ರಗ್ರಹಣವಾಗಿರ್ತಕ್ಕಂಥದ್ದು ವಿಶೇಷ. ಇನ್ನು ಜ್ಯೋತಿಷದ ಪ್ರಕಾರ ಈ ಗ್ರಹಣವು ಶನಿಯ ಕುಂಭ ರಾಶಿಯಲ್ಲಿ ನಡೆಯುವಂಥದ್ರಿಂದ ಆ ಚಂದ್ರನು ಪೂರ್ವ ಭಾದ್ರಪದ ಇದರ ಜೊತೆಗೆ ಶತಭಿಷ ನಕ್ಷತ್ರದಲ್ಲಿ ಇರತಕ್ಕಂಥದ್ರಿಂದ ಹುಣ್ಣಿಮೆಯ ಗ್ರಹಣ ಶಕ್ತಿ ಇನ್ನಷ್ಟು ಜಾಸ್ತಿ ಆಗುವಂಥದ್ದು. ಇನ್ನು ಚಂದ್ರಗ್ರಹಣದ ಒಂದು ಸಮಯವನ್ನ ನಾವು ನೋಡೋದಾದ್ರೆ ನೋಡಿ, ಸೆಪ್ಟೆಂಬರ್ ಏಳರ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಲ್ಲಿ ಚಂದ್ರನು ಭೂಮಿಯ ನೆರಳನ್ನ ಪ್ರವೇಶಿಸಲಿಕ್ಕೆ ಪ್ರಾರಂಭ ಮಾಡ್ತಕ್ಕಂಥದ್ದು. ಇನ್ನು ಹುಣ್ಣಿಮೆಯ ಸ್ಥಿತಿ ಇರುತ್ತೆ, ಖಗ್ರಾಸ ಗ್ರಹಣ ಇರುತ್ತೆ, ಬ್ಲಡ್ ಮೂನ್ ಅಂತ ನಾವು ಕರಿತೀವಿ. ರಾತ್ರಿ ಹನ್ನೊಂದು ಗಂಟೆಯಿಂದ ಮತ್ತೆ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದ ಈ ಸಮಯದಲ್ಲಿ ಚಂದ್ರನು ಸಂಪೂರ್ಣವಾಗಿ ಭೂಮಿಯ ನೆರಳಿನಲ್ಲಿ ಇರ್ತಕ್ಕಂಥದ್ದು. ಈ ಅವಧಿಯಲ್ಲಿ ರಕ್ತ ಚಂದ್ರನನ್ನು ಸ್ಪಷ್ಟವಾಗಿ ನೋಡಬಹುದು. ಇನ್ನು ಆ ಸೆಪ್ಟೆಂಬರ್ ಎಂಟರ ಬೆಳಗ್ಗೆ ಅಂದ್ರೆ ಮಧ್ಯರಾತ್ರಿ ಹನ್ನೆ ಒಂದು ಗಂಟೆ ಇಪ್ಪತ್ತಾರು ನಿಮಿಷದ ಸಮಯದಲ್ಲಿ ಚಂದ್ರನು ಭೂಮಿಯ ನೆರಳಿನಲ್ಲಿ ಆ ನೆರಳಿನಿಂದ ಹೊರ ಬರ್ತಕ್ಕಂಥದ್ದು ಹಾಗೂ ಗ್ರಹಣ ಮುಕ್ತಾಯ ಆಗುತ್ತೆ. ಒಟ್ಟು ಅವಧಿ ಎಷ್ಟಿರುತ್ತೆ? ಗ್ರಹಣ ಸುಮಾರು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ನಡೆಯುವಂಥದ್ದು. ಆ ಇಷ್ಟೊಂದು ವಿಸ್ತೃತವಾಗಿರ್ತಕ್ಕಂಥ ಈ ಗ್ರಹಣ ಆಗಿರುತ್ತೆ. ಇನ್ನು ಈ ಗ್ರಹಣದ ಒಂದು ಎಚ್ಚರಿಕೆ, ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು ಯಾವ ರೀತಿಯಲ್ಲಿ ಒಂದು ಎಚ್ಚರಿಕೆಯನ್ನ ಕ್ರಮ ಕೈಗೊಳ್ಳಬೇಕು ನೋಡಿ. ಗರ್ಭಿಣಿ ಸ್ತ್ರೀಯರು ಜ್ಯೋತಿಷದ ಪ್ರಕಾರ ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಕೆಲವು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ತಕ್ಕಂಥದ್ದು ಬಹಳ ಅಗತ್ಯವಿರುವಂಥದ್ದು. ಇನ್ನು ನೀವು ಮನೆಯಲ್ಲೇ ಉಳಿದುಕೊಳ್ಬೇಕಾಗುತ್ತೆ. ಚಂದ್ರನ ನೇರ ಬೆಳಕು ಹಾಗೂ ಪ್ರಭಾವ ನಿಮ್ಮ ಮೇಲೆ ಬೀಳದಂತೆ ನೋಡ್ಕೊಳ್ಬೇಕಾಗತ್ತೆ. ಅಂದ್ರೆ ಹೊರಗಡೆ ಬರದೇ ಇರುವಂಥದ್ದು ಬಹಳ ಒಳ್ಳೆಯದು. ಗ್ರಹಣ ಕಾಲದಲ್ಲಿ ಹೊರಗೆ ಹೋಗುವುದು, ಪ್ರಯಾಣ ಮಾಡುವುದು ಒಳ್ಳೆಯದಲ್ಲ, ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು. ಇನ್ನು ನೀವು ಯಾವುದೇ ತೀಕ್ಷ್ಣ ವಸ್ತುಗಳನ್ನ ಅಂದ್ರೆ ಈ ಚಾಕು, ಕತ್ತರಿ, ಸೂಜಿ ಬಳಸುವ ಹಾಗಿಲ್ಲ. ಬಟ್ಟೆ ಹೊಲಿಯುವುದು ಅಥವಾ ಯಾವುದೇ ವಸ್ತುವನ್ನ ಕತ್ತರಿಸುವಂಥದ್ದು, ಕೆಲಸ ಮಾಡ್ತಕ್ಕಂಥದ್ದು ಈ ರೀತಿ ಮಾಡಬಾರ್ದು. ಆ ನೀವು ಆರಾಮಾಗಿ ರೆಸ್ಟ್ ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಂದು ಇನ್ನು ಈ ಗ್ರಹಣ ಆರಂಭಕ್ಕೂ ಮೊದಲು ಆಹಾರ ಸೇವಿಸುವಂಥದ್ದನ್ನ ಮುಗಿಸ್ಬೇಕಾಗತ್ತೆ. ಗ್ರಹಣ ಪ್ರಾರಂಭ ಆಗೋದಕ್ಕಿಂತ ಮೊದಲೇನೆ ಎಲ್ಲ ಮುಗಿಸ್ಬೇಕು. ಗ್ರಹಣದ ಸಮಯದಲ್ಲಿ ಆಹಾರವನ್ನು ಸೇವಿಸಬಾರದು. ನೀರಿನಲ್ಲಿ ಕೆಲವು ತುಳಸಿ ಎಲೆಗಳನ್ನ ಹಾಕಿ ಆ ಇಡುವಂಥದ್ದು, ಮತ್ತೆ ಇದು ನೀರನ್ನ ಶುದ್ಧವಾಗಿ ಇಡ್ಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಇನ್ನು ಗ್ರಹಣದ ಸಮಯದಲ್ಲಿ ನೀವು ಮಾಡ್ತಕ್ಕಂತಹ ಕೆಲ ಪರಿಹಾರಗಳನ್ನಂತಂದ್ರೆ, ಉದಾಹರಣೆಗೆ ಈ ಶ್ರೀ ಓಂ ನಮಃ ಶಿವಾಯ, ಓಂ ಚಂದ್ರಾಯ ನಮಃ ಆ ಈ ಒಂದು ಮಂತ್ರವನ್ನ ನೀವು ಪಠಣ ಮಾಡ್ತಕ್ಕಂಥದ್ರಿಂದ ಬಹಳ ಒಳ್ಳೆ ಫಲ ಸಿಗುತ್ತೆ. ಅಥವಾ ಧ್ಯಾನ ಮಾಡುವಂಥದ್ದು, ಇನ್ನು ನಿಮಗೆ ಮಾನಸಿಕ ಶಾಂತಿಯನ್ನ ಇದು ತಂದು ಕೊಡ್ತಕ್ಕಂಥದ್ದು. ಇನ್ನು ಗ್ರಹಣ ಮುಗಿದ ನಂತರ ನೀವು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನ ಧರಿಸಿ ನಂತರ ಮನೆಯಲ್ಲಿ ಹಾಗೂ ದೇವರ ಒಂದು ಮನೆಯಲ್ಲಿ ವಿಗ್ರಹಗಳನ್ನು ಶುದ್ಧೀಕರಿಸಿ ಆ ಪೂಜೆಗಳನ್ನ ಮಾಡ್ತಕ್ಕಂಥದ್ದು. ಇನ್ನು ಸೂತಕ ಕಾಲ, ಸೂತಕ ಕಾಲ ಅಂತಂದ್ರೆ ಗ್ರಹಣ ಆರಂಭಕ್ಕೂ ಸುಮಾರು ಒಂಬತ್ತು ಗಂಟೆ ಮೊದಲೇ ಪ್ರಾರಂಭ ಆಗುತ್ತೆ. ಈ ಅವಧಿಯಲ್ಲಿ ಪೂಜೆ, ಹೂವಿನ ಅರ್ಚನೆ ಹಾಗೂ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡೋದನ್ನ ತಪ್ಪಿಸ್ಬೇಕಾಗುತ್ತೆ. ಇನ್ನು ಈ ಗ್ರಹಣದ ಸಮಯದಲ್ಲಿ ನೀವು ದಾನ ಮಾಡ್ಬೋದು, ಧ್ಯಾನ ಮಾಡ್ಬೋದು. ಇನ್ನು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ. ಇನ್ನು ಈ ಅವಧಿಯಲ್ಲಿ ಮಾಡಿದ ಜಪ, ತಪ ಹಾಗೂ ಮಂತ್ರ ಪಠಣ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನ, ಒಂದು ಒಳ್ಳೆಯ ದೈವಿ ಶಕ್ತಿಯನ್ನ ನಿಮಗೆ ತಂದು ಕೊಡ್ತಕ್ಕಂಥದ್ದು. ಇನ್ನು ಗ್ರಹಣ ಮುಗಿದ ನಂತರ ನೀವು ಈ ಬಡವರಿಗೆ ಆ ಧಾನ್ಯ ಅಥವಾ ಬಟ್ಟೆ, ನಿಮ್ಗೆ ಅನುಕೂಲ ಇತ್ತು ಅಂತಂದ್ರೆ ಹಣ್ಣುಗಳು, ಈ ರೀತಿ ನಿಮ್ಮ ಶಕ್ತಿ ಅನುಸಾರವಾಗಿ ದಾನವನ್ನು ಮಾಡ್ತಕ್ಕಂಥದ್ದು. ಗ್ರಹಣದ ಪ್ರಭಾವಗಳು ನಿಮ್ಮ ಮೇಲೆ ಬೀಳೋದಿಲ್ಲ. ಇನ್ನು ಗ್ರಹಣ ಮುಗಿದ ನಂತರ ಮನೆಯನ್ನ, ದೇವರ ಮನೆಯನ್ನ ಶುದ್ಧೀಕರಿಸಿ ಆ ಕೆಲವೊಂದು ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಮೇಲೆ ತಿಳಿಸಿದಂಗೆ ಈ ಒಂದು ಧಾರ್ಮಿಕ ಕಾರ್ಯಗಳನ್ನ ಮಾಡಿ ಖಂಡಿತವಾಗ್ಲೂ ಒಳ್ಳೆ ಫಲ ಅನ್ನುವಂಥದ್ದು ನಿಮ್ಗೆ ಸಿಗುತ್ತೆ. ಒಳ್ಳೆ ಫಲ ಖಂಡಿತವಾಗ್ಲೂ ಸಿಗಲಿ. ಮತ್ತೆ ಈ ಆಚರಣೆ ಹೇಗೆ ಮಾಡೋದು, ಗರ್ಭಿಣಿ ಸ್ತ್ರೀಯರ ಎಚ್ಚರಿಕೆ ಹೇಗೆ ಮತ್ತು ಗ್ರಹಣ ಯಾವಾಗ ಸಂಭವಿಸುತ್ತೆ ಅನ್ನುವಂಥದ್ರ ಬಗ್ಗೆ ವಿಸ್ತೃತವಾಗಿ ವಿಷಯವನ್ನ ಈ ವಿಡಿಯೋದಲ್ಲಿ ತಿಳಿಸಿದೀವಿ. ಆ ನೋಡಿಕೊಂಡು ಆಚರಣೆಯನ್ನು ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ಫಲಗಳನ್ನು ಪಡ್ಕೊಳ್ಳಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.